ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅಕ್ಷಯ ತೃತೀಯ ಒಂದು ವಿಶೇಷತೆ ಏನು ಅನ್ನೋದರ ಬಗ್ಗೆ ತಿಳಿಸಿಕೊಡ್ತೀನಿ. ಯಾಕೆಂದರೆ ಇದೇ ತಿಂಗಳು ಮೂವತ್ತನೇ ತಾರೀಕು ನಮಗೆ ಏಪ್ರಿಲ್ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದೆ ಅಕ್ಷಯ ತಿಥಿ. ಆ ದಿನ ದೇವರ ಮನೆಯಲ್ಲಿ ಬಿಡಿಸುವಂತಹ ರಂಗೋಲಿ ಶ್ರೀಚಕ್ರದ ರಂಗೋಲಿ. ಈ ಶ್ರೀಚಕ್ರವನ್ನು ಯಂತ್ರ ಅಂತ ಕರಿತೀವಿ. ಯಂತ್ರಗಳಲ್ಲೇ ಅತಿ ಶ್ರೇಷ್ಠವಾದ ಯಂತ್ರ ಶ್ರೀಚಕ್ರ ಯಂತ್ರ. ಈ ಶ್ರೀಚಕ್ರವನ್ನು ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆ ಮಾಡಿದ್ದು ಸ್ನೇಹಿತರೆ ಮಧುರೆ ಮೀನಾಕ್ಷಿ ದೇವಸ್ಥಾನದಲ್ಲಿ. ಆ ಯಂತ್ರಕ್ಕೆ ಯಾಕೆ ಇಷ್ಟು ಮಹತ್ವ ಅಂದರೆ, ಮಧುರೆ ಮೀನಾಕ್ಷಿ ಕಾಳಿ ಸ್ವರೂಪದಲ್ಲಿರುತ್ತಾಳೆ. ಆ ರೂಪದಲ್ಲಿರುವ ದೇವಿಯನ್ನು ಶಾಂತ ರೂಪದಲ್ಲಿ ತಂದು ಈ ಶ್ರೀಚಕ್ರದಲ್ಲಿ ಬಂಧಿಸುತ್ತಾರೆ. ಅದಕ್ಕೆ ಈ ಶ್ರೀಚಕ್ರ ಎಲ್ಲಿರುತ್ತದೆ ಅಲ್ಲಿ ದೇವಿ ಶಾಂತ ಸ್ವರೂಪದಲ್ಲಿ ಇರುತ್ತಾರೆ. ಯಾರ ಮನೆಯಲ್ಲಿ ಶ್ರೀಚಕ್ರವನ್ನು ಪೂಜೆ ಮಾಡ್ತಾರೋ ಯಾವುದೇ ರೀತಿ ಕೊರತೆ ಇರುವುದಿಲ್ಲ ಸ್ನೇಹಿತರೆ. ಶ್ರೀಚಕ್ರವನ್ನು ಪೂಜೆ ಮಾಡೋ ಮನೆ ಶಾಂತವಾಗಿ ಇರುತ್ತೆ ಸ್ನೇಹಿತರೆ. ಯಾವುದೇ ಜಗಳ ಕಲಹ ಇರೋದಿಲ್ಲ ಸ್ನೇಹಿತರೆ. ಈ ಶ್ರೀಚಕ್ರ ರಂಗೋಲಿಯನ್ನು ಬಿಡಿಸಿದ ದಿನ ಆ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು ಸ್ನೇಹಿತರೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಈ ರಂಗೋಲಿನ ದೇವರ ಮನೆಯಲ್ಲೇ ಹಾಕಬೇಕು ಸ್ನೇಹಿತರೆ. ಅಕ್ಷಯ ತೃತೀಯ ದಿವಸ ನೀವು ಈ ರಂಗೋಲಿಯನ್ನು ಹಾಕಿ ಪೂಜಿಸಿ, ತುಂಬ ಬೇಗ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಅಕ್ಷಯ ತೃತೀಯ ದಿವಸ ಮನೆಗೆ ಈ ವಸ್ತುಗಳನ್ನು ತಗೊಂಡು ಬನ್ನಿ ಸ್ನೇಹಿತರೆ. ನೀವು ಬಂಗಾರನೇ ತಗೋಬೇಕಂತ ಏನೂ ಇಲ್ಲ. ನೀವು ತುಪ್ಪ, ಕಲ್ಲುಪ್ಪು, ಬೆಲ್ಲ, ಭತ್ತ, ಅರಿಶಿಣದ ಕೊನೆ ತಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಸ್ನೇಹಿತರೆ. ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಮುಂದಿನ ವರ್ಷ ನಿಮಗೆ ಚಿನ್ನ ತಗೊಳ್ಳೋ ಶಕ್ತಿ ಕೊಡ್ತಾಳೆ ನಮ್ಮ ಲಕ್ಷ್ಮೀ ದೇವಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.